ನಮಸ್ತೆ, ನಾನಿವತ್ತು ನಮ್ಮ ದೊಡ್ಡಮ್ಮ ಮನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕಲ್ಯಾಣ ಮಾಡೋಣ ಬರ್ರಿ.
ಇದು ಹಗರಿ ಬೊಮ್ಮನಹಳ್ಳಿ ಅಂತ ಬಳ್ಳಾರಿಯಲ್ಲಿ ಬರುತ್ತೆ. ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಸಿಟಿ ಸೈಡಲ್ಲೆಲ್ಲ ಜಾಗನೇ ಇರಲ್ಲ ಮಕ್ಕಳೆಲ್ಲ ಆಟಾಡೋದಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಜಾಗ ಅಂದರೆ ಮಕ್ಕಳಿಗೆಲ್ಲ ಆಟಾಡೋದಕ್ಕೆ ತುಂಬಾ ಚೆನ್ನಾಗಿದೆ, ಫ್ರೀ ಅನಿಸುತ್ತೆ. ಏನು ಮಾಡ್ತಿದ್ದೀರಾ?
ಮಣ್ಣು ತೆಗಿಕತ್ತೀವಿ, ಕೀಳಕತ್ತೀವಿ ಮಣ್ಣು. ಏ ಮಣ್ಣು ಇದ್ರ ಮೊದ್ಲಿಗೆ ಹಂಗಿತ್ತು ಇಷ್ಟ ಮಾಡ್ಕೊಂಡೆ.
ನಮ್ಮನೆದೆರಡು ಕೋತಿ, ನಮ್ಮ ಅಣ್ಣಂದೆರಡು ಕೋತಿ ಆಟ ಆಡ್ತಾ ಇದ್ದಾವೆ.
ಅದಕ್ಕೆ ದೊಡ್ಡ ಕೋತಿ ಯಾರು ಅಂದ್ರೆ ಆದಿಯನ್.
ನೀನೇ ಅದ್ರಲ್ಲಿ ದೊಡ್ಡ ಕೋತಿ.
ಇಲ್ಲಿ ನೋಡಿ, ಅಲ್ಲಿ ಅಲ್ಲೊಬ್ನು ಹುಡುಗ ಇದ್ದಾನಲ್ಲ, ಅವನು ದೊಡ್ಡ ಸಿಂಹ ಹುಲಿ.
ಎಲ್ಲೈತಿದಾ ಇದಾ ಹುಲಿ?
ಇದು
ಹಾಯ್ ಮಾಡು, ಹಾಯ್ ಮಾಡು ಪಚ್ಚೆ, ಹಾಯ್ ಹಾಯ್ ಮಾಡು, ಹಾಯ್.
ದೊಡ್ಡ ನರಸಿಂಹ ಅವನು.
ಯಾರು ಹಾಕಿದ್ದ?
ನಾನು ಹಾಕಿದ್ದು.
ನೀನು ಹಾಕಿದ್ದ? ಚೆನ್ನಾಗಿದೆ ಪುಟ,
Thank you.
ನೋಡಿ ಎಷ್ಟು ಕ್ಯೂಟಾಗಿ ಹಾಕಿದ್ದಾಳೆ.
ನಾವೆಲ್ಲ ಕಸಿನ್ಸು ಈ ಥರ ಸಮ್ಮರ್ ಹಾಲಿಡೇಸೆಲ್ಲ ಈ ಥರ ಎಲ್ಲ ಸೇರಿಕೊಂಡು ಆಟ ಆಡ್ತಾಯಿದ್ವಿ. ಇವಾಗ ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲ ಸೇರಿ ಈ ಥರ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ದೊಡ್ಡಮ್ಮರ ಮನೆಗೆ ಬಂದು ಒಂದಿನ ಹಾಲ್ಟಾಗಿ ನೆಕ್ಸ್ಟು ಹೋಗಿದ್ವಿ. ಅಲ್ಲಿ ಜಾತ್ರೆ ಇತ್ತು. ಹಾಗೆ ನೋಡಿ ಅಡುಗೆ ಎಲ್ಲ ಹೋಳಿಗೆ ಎಲ್ಲ ಮಾಡಿದ್ದಾರೆ. ಜಾತ್ರೆ ಮುಗಿಸ್ಕೊಂಡು ನಾವು ಹೋದ್ವಿ ಊರಿಗೆ. ಇವರು ಅಮ್ಮನ ಅಕ್ಕ, ನನಗೆ ದೊಡ್ಡಮ್ಮ ಆಗಬೇಕು. ನಾನು ಚಿಕ್ಕ ವಯಸ್ಸಿನಿಂದ ಹಿಡಿದು ಮದುವೆ ಆಗೋವರೆಗೂ ನಾನು ಇವ್ರ ಮನೆಯಲ್ಲೇ ಬೆಳೆದಿರೋದು. ನನಗೆ ಅಮ್ಮಗಿಂತ ಜಾಸ್ತಿ ಅಂತ ಹೇಳ್ಬೋದು. ನಾನು ಇಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ, ಇಷ್ಟು ಮಾತಾಡೋದಕ್ಕೆ ಇವರೇ ಕಾರಣ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ. ಆದರೆ ಏನು ಮಾಡೋಣ, ಇವರು ತ್ರೀ ಇಯರ್ಸ್ ಆಯಿತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಆದರೂ ಅವರು ಇದ್ದಾರೆ ಅಂತಲೇ ನಾವೆಲ್ಲರೂ ಅಂದ್ಕೊಂಡಿರೋದು. ವೆಂಕಟೇಶ್ವರ ಸ್ವಾಮಿದು ಜಾತ್ರೆ ಇತ್ತು, ತೇರೆಲ್ಲ ಎಳೆದಿದ್ರು. ಸಂಜೆ ನಾವು ಒಂದು ಆರು ಗಂಟೆಗೆ ಜಾತ್ರೆ ಎಲ್ಲ ನೋಡಿಕೊಂಡು ತೇರು ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಎಲ್ಲರೂ ಫ್ಯಾಮಿಲಿ ಎಲ್ಲ ಬಂದಿದ್ವಿ. ನಾನು ಚಿಕ್ಕ ವಯಸ್ಸಿಂದ ಹಿಡಿದು ಮದುವೆ ಆಗೋವರೆಗೂ ನಾನು ಒಂದು ವರ್ಷನೂ ಈ ಜಾತ್ರೆನ ಮಿಸ್ ಮಾಡ್ಕೊಂಡಿಲ್ಲ. ನನ್ನ ಕಸಿನ್ ಇದ್ದ, ಅವನ ಜೊತೆಗೆ ನಾನು ಎಲ್ಲ ರೀತಿಯ ಆಟಗಳನ್ನ ಆಡಿಕೊಂಡು ಎಲ್ಲ ತಿಂದ್ಕೊಂಡು ಎಲ್ಲ ತಗೊಂಡು ಹೋಗ್ತಾಯಿದ್ವಿ. ಅಷ್ಟು ಎಂಜಾಯ್ ಮಾಡ್ತಾಯಿದ್ವಿ ನಮ್ಮ ಚೈಲ್ಡ್ಹುಡ್ಡೆಲ್ಲ. ಆದರೆ ಇವಾಗಿನ ಮಕ್ಕಳಿಗೆ ಅದೆಲ್ಲ ಏನು ಇಂಟ್ರೆಸ್ಟೇ ಇಲ್ಲ ಅಲ್ವಾ? ಮೊಬೈಲ್ ಒಂದು ಬಿಟ್ಬಿಟ್ರೆ ಏನು ಬೇಡ ಅನ್ನೋ ರೀತಿಯಲ್ಲಿ ಮಕ್ಕಳೆಲ್ಲ ಇರ್ತಾರೆ.
ಜಾತ್ರೆ ಅಂದಮೇಲೆ ಒಂದು ಗೇಮ್ ಆದರೂ ಆಟ ಆಡಬೇಕಲ್ವಾ? ಇಷ್ಟೊಂದು ಗೇಮ್ಸ್ ಇದ್ದಾವೆ, ಅದಕ್ಕೋಸ್ಕರ ಎಲ್ಲರೂ ಸೇರಿ ಒಂದು ಗೇಮ್ ಆಟ ಆಡಿದ್ವಿ. ಊರಿಗೆ ನಾವು ಅಮ್ಮ, ಅಪ್ಪಾಜಿ ಹಾಗೆ ನನ್ನ ಮಕ್ಕಳು, ನಮ್ಮಮ್ಮನ ತಂಗಿ ಮನೆಯವರು ಹಾಗೆ ಅವ್ರ ಮಗಳು ಹೋಗಿದ್ವಿ. ಅಲ್ಲಿ ನಮ್ಮ ದೊಡ್ಡಮ್ಮರ ಊರಿಗೆ ಹೋಗಿ ಅಲ್ಲಿಂದ ನಾವು ಇನ್ನೊಂದು ಗಾಡಿಯಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ವಿ. ಅಲ್ಲಿ ದೊಡ್ಡಪ್ಪ ಮತ್ತು ಅಕ್ಕನ ಕರ್ಕೊಂಡು ಹೋಗಿದ್ವಿ.
ದೊಡ್ಡಪ್ಪನ ತೋಟಕ್ಕೆ ಬಂದಿದ್ದೀವಿ. ಅಡಿಕೆ ಎಲ್ಲ ಹಾಕಿದ್ದಾರೆ. ನಮಗೆ ಇಂಥ ಪ್ಲೇಸ್ ಎಲ್ಲ ನಮ್ಮ ಊರಲ್ಲೆಲ್ಲ ಸಿಗಲ್ಲ. ಈ ಥರ ಹಳ್ಳಿಯಲ್ಲಿ ಬಂದಾಗೆ ಎಂಜಾಯ್ ಮಾಡಬೇಕಲ್ವಾ? ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ರಾಯಿನಿ ನೋಡ್ಬಾ ಇಲ್ಲಿ, ಎಷ್ಟಿದಾವೆ ದೊಡ್ಡಪ್ಪ?
ಹಾಂ, ಇವ ಹತ್ತೊಂಬ ಹತ್ತೊಂಬತ್ತು ಇಪ್ಪತ್ನಾಲ್ಕು ಇದಾವಮ್ಮ.
ಎಷ್ಟಿದಾವೆ ಕುರಿ?
ಹ್ಞೂ.
ನೋಡಲ್ಲ, ಇವು ಎಷ್ಟಿದಾವ?
ಯಾವ?
ಹೌದು, ಮರ ಬಿಡ್ತಾರೆ.
ಏನು ಪಜು, ಬಂಗಾರನ? ಬಂಗಾರನದು
ನಮ್ಮದೇ.
ನೋಡಲ್, ಅಕ್ಕ ಮಮ್ಮು ತಿನ್ನಿಸ್ತಿದ್ದಾಳೆ ನೋಡಲಿ. ತಿನ್ಸಿ ಆರಾಗಿ.
ಅವ್ರ ಮನೆ ಹತ್ರ ಹೋಗಿ.
ಹ್ಞೂ ನೋಡಲ್ಲ, ಅಕ್ಕ ಮಮ್ಮು ತಿನ್ನಿಸ್ತಾಳೆ. ತಿನ್ಸೋಗಪ್ಪ ಜಿನಿ, ನೀನು ತಿನ್ಸೋಗ, ನೀನು ತಿನ್ಸೋಗ.
ನೀನು ಹೊತ್ತು ಮುಂದೆ.
ಸರಿ, ಈ ಕಡೆ ಬರ್ರಿ. ಮೇ ಕರೆ ಪಜಿ ಮೇ.
ಹ್ಮ್.
ಅವ್ರು ನೋಡಿ ಮರಿ ಅವು.
ಹೌದಾ?
ಹ್ಞೂ ಹ್ಞೂ
ಏನ್ ಮಾಡ್ತೈತೆ ಪಜಿ ಅದು? ಮಮ್ಮು ಮಮ್ಮು ತಿಂತೈತಲ್ಲ.
ನಾವೆಲ್ಲಿ ಕಟ್ಕೊಳಕ್ ಹೋಗಣ. ಹೌದಾ? ಏ ಬಾರಿ ಕಷ್ಟ ಕಲ್ ಕರೆಯವ.
ಅಯ್ಯ, ಹಂಗೆ ಬಂದ್ಬಿಡ್ತೈತಮ್ಮ ಅದು.
ಬಾ ಇಲ್ಲಿ ಬಾ ರಾಯನ್.
ಹ್ಞೂ, ಆ ಕಡೆಗೆ ಹೋಗುತ್ತೆ. ಬಾ ಲೇ ಲೇ ಬಾರೋ, ಇರ್ತೈತದು.
ನೀರಾಗ ಆಡ್ಬೇಡ ಆತಾರ್ವ, ನನ್ ಡ್ರೆಸ್ ತಂದಿಲ್ಲ. ರಾಯನ್ ಆಬ ಆಡ್ಬೇಡ, ನೀರ್ ನನ್ ಡ್ರೆಸ್ ತಂದಿಲ್ಲ. ಎಲ್ಲಿ?
ಇಲ್ಲಿ ಬಳ್ಳಿ ಐತಾವ, ಎರಡು ಮೂರು ಬಳ್ಳಿದಾವ, ಮಿಡಿ ಮಿಡಿ ಸಣ್ಣ ಹೋಗಿದಾವ.
ಹೌದಾ? ಕೋಳಿಗೆ
ಈಕೆ ನನಗೆ ಇನ್ನೊಂದು ಮದುವೆ ಮಾಡ್ತಂದು ನಿಮ್ಮವ್ವ ಮಾಡಲೇ ಇಲ್ಲ ನನಗೆ.
ಹ್ಮ್ ಕೋಳಿ ಶೆಡ್ ಇದು.
ಆಸೆ ಹುಟ್ಟಿಸ್ತಾರೆ ಇಬ್ರು ಅಕ್ಕ ತಂಗಿ.
ಎಲ್ಲಿ ಬಂದಿದ್ದೀವಿ ನಾವು? ನಾವ್ ಎಲ್ಲಿಗೆ ಬಂದಿದ್ದೀವಿ? ಹಾ, ಜೋರಾಗಿ ಹೇಳು. ತೋಟಕ್ಕೆ. ಬಾಯ್.
ಫಸ್ಟ್ನೇ
ಒಂಬಳೆ ಇದ್ದೇನೆ, ಒಂಬಳೆ ಬಂದಿರೋದು.
ಅಕ್ಕ ಫಸ್ಟ್ನೇದಾದ ಅದಕ್ಕೆ ಪೂಜೆ ಮಾಡೋದು. ಇಲ್ಲೇ ಮಾಡಂತ ಇಲ್ಲೇ ಮಾಡ. ತುಂಬಾ ಹೊಡೆದಿದ್ವು.
ಐದು ಎಕರೆ ಅಡಿಕೆನೆ ಅಲ್ಲ?
ಅಡಿಕೆ ಹ್ಮ್ ಮೂರು ಎಕರೆ
ಅಡಿಕೆ
ಮೂರ್ ಎಕ್ ಮೂರು ಎಕರೆ ಕಬ್ಬು ಎಲ್ಲೈತದು?
ಕಬ್ಬ. ಆ ಕಡೆ ಹಾ ಕೆರೆ ದಂಡ ಐತೆ ಒಂದು ದೊಡ್ಡದ.
ಅದನ್ನ ದಾಟ್ಬೇಕು, ಇನ್ನೂ ದೂರ ಹೋಗ್ಬೇಕು.
ಕೂಡ ಅವನ್ನ ಕೈ ಬಿಡ್ಕೊಂತೀನಿ
ಬೇಡ ಬೇಡ ಬೇಡ.
ಬಾರನಿಕ ನಾವೇ ಹೊಡೆದಿರೋದು ನೋಡವ.
ತೆಂಗಿನ ಮರ ಹೋಗಿ,
ಏನು ಹೇಳ್ತೀನಿ ತಡಿ. ಹಾಂ ಗೊತ್ತಿಲ್ಲ.
ತೆಂಗಿನ ಮರ ಎಷ್ಟಿದಾವೆ ಹೇಳು?
ಹಾಂ ಹೇಳ್ತೀನಿ ತಡಿ. ನೂರ ಎಂಬತ್ತ ಇಟ್ ಒಟ್ಟು ಹೊಸ್ದಾಗಿ ಹಾಕಿರೋ ಸೇರಿ ಇನ್ನೂರೈವತ್ತ ಇನ್ನೂರ ಎಂಬತ್ತೈದು.
ತೆಂಗಿನ ಮರ.
ಹ್ಞೂ ತೆಂಗಿನ ಮರ ಐತೆ, ಅದಕ್ಕೆ ನೆರಳು ಬಂತು ತಗೋ.
ರಾಯನ್ ಬಾ ಪಾಪು.
ನನ್ನ ಮಗ ನೋಡ
Hi hi
ಮಾಡ ಮಾಡ ಗುಡ್ ಗರ್ಲ್
pose ಕೊಡಕ್ಕೆ
hi
ಮಾಡು. ಅಲ್ಲೋಡು, ಸ್ಮೈಲ್ ಮಾಡ್ತೀರಿ. ಹಾಯ್ ಮಾಡ, ಹಾಯ್ ಮೇಲೆ ಹಿಂಗೆ ಹಿಂಗೆ ಮಾಡು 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 ಮಾಡಮ್ಮ, ಗುಡ್ ಗರ್ಲ್ ಅಲ್ಲ, ಮಾಡು.
hi hi ಮಾಡು. ಮಾಡ್ತದ ಮಾಡ್ತಾ ಮಾಡ್ತಾ ಗುಂಡಮ್ಮ ಹಾಯ್ ಮಾಡ್ತೋ. ಎಂಚಿನ ಇದು ಡಬ್ಬಿ ಹೇಳು.
ತೆಂಗಿನ ಮರ, ತೆಂಗಿನ ಮರದ್ದು ಹುಳ ನುಸಿ ರೋಗಕ್ಕೆ.
ಹ್ಞೂ ಹೇಳು.
ಹುಳಗಳೆಲ್ಲ ಇದ್ರೊಳಗೆ ಹೋಗುತ್ತೆ. ಏನಕ್ಕಂದ್ರೆ ತೆಂಗಿನ ಗಿಡದೆಲ್ಲ ತಿಂತಾವಂತ, ಹಾಳು ಮಾಡಿರ್ತಾವಂತ, ಅದಕ್ಕೆ ಇದನ್ನೆಲ್ಲ ಇಟ್ ನೀರ್ ಹಾಕಿಟ್ಟಿರ್ತೀವಿ.
ಹ್ಞೂ ಹ್ಞೂ ಅದ್ರೊಳಗೆಲ್ಲ ಹೋಗ್ಬಿಡ್ತತ ಹುಳ ಎಲ್ಲ? ಇದಾವ ಅದ್ರಲ್ಲಿ ಹುಳ ಇದಾವ? ತೋರ್ಸ್ ನೋಡೋಣ, ತೋರ್ಸ್ ನೋಡೋಣ, ಓಪನ್ ಮಾಡು ನೋಡೋಣ.
ಇದ
ಕೆಳಗೆ ಹಾಕಿನಮ್ಮ, ಕೆಳಗಡೆ ಸಾಯಿಸಿದ್ದೀನಿ.
ಹುಳ ಕೆಳ
ಹೌದಾ?
ಕೆಳಗಡೆ
ಎಲ್ಲಿದಾವೆ?
ಅಲ್ಲಿದಾವ.
ಅದೇ
ಎಂತ ಹುಳ ಇರ್ತವ
ರೈನೋಸಾರಸ್ ಬಿಟಲ್,
ಏನಪ್ಪ ಗೊತ್ತಿಲ್ಲ ನನಗೆ.
ಅದ್ರೆಲ್ಲ ದೊಡ್ಡ ದೊಡ್ಡ ಹುಳ ಇರ್ತಾವ ಇಷ್ಟಿಷ್ಟು.
ರೈನೋಸಾರಸ್ ಬಿಟಲ್. ಹ್ಞೂ ಇದೆ.
ಯಾವುದು
ಅಮ್ಮ ಎಷ್ಟು ದೊಡ್ಡದೈತಲ್ಲ ಅದು,
ಹ್ಞೂ
ಇಷ್ಟು ದೊಡ್ಡದವ?
ಹ್ಞೂ ಅವು ಮರದ ಮೇಲೆ ಇರ್ತವೆ.
ಅಷ್ಟ್ ದೊಡ್ಡವೆಲ್ಲ ಜಾಸ್ತಿ ಇರ್ತಾವ, ಜಾಸ್ತಿ ಇರ್ತಾವ.
ಈ ಕೆಮಿಕಲ್ ಹಾಕಿದರೆ ಆ ಕೆಮಿಕಲ್ಗೆ ಬಂದು ಬೀಳ್ತವೆ.
ಹೌದು, ಅದ್ರೊಳಗೆ ಏನಾರ ಹಾಕ್ಬೇಕಾ? ಅದ್ರೊಳಗೆ ಏನ್ ಹಾಕ್ತಿ?
ಅದರಲ್ಲಿ ಒಂದಿದೆ ಸೊಲ್ಯೂಷನ್.
ಹೌದಾ? ಹ್ಮ್
ಆ ಸೊಲ್ಯೂಷನ್ ಅಟ್ರಾಕ್ಟ್ ಮಾಡುತ್ತೆ,
ಅದೇ ಒಳ ವೈಟ್ ಕಲರ್ ಕಾಣ್ತಿದೆ ಅಲ್ಲಿ ಒಳಗಡೆ.
ಆ ಸೊಲ್ಯೂಷನ್ ಅಟ್ರಾಕ್ಟ್ ಮಾಡುತ್ತೆ.
ಹ್ಮ್
ಅದೇ
ರೈನೋಸಾರಸ್ ಬಿಟಲ್ ಅಂತ,
ಏನ್ ಹೇಳ ಹೆಸರು?
ರೈನೋಸಾರಸ್ ಬಿಟಲ್.
ಹ್ಮ್ ನಮ್ಮ ಅಣ್ಣ ಅವನು, ಅಣ್ಣ ಚಣ್ಣ.
ಮಟ್ಕೊಂಡು
ಆರೇನ್ ಆರೇನ್ ಈ ತೋಟ ಯಾರ್ದಪ್ಪ? ನಂದಪ್ಪ. ಯಾರ್ದಿದು ತೋಟ?
ಅಂತ
ನಿಮ್ದ? ಏನ್ ಹಾಕಿರ ತೋಟದಲ್ಲಿ?
ಕುರಿ ಕುರಿ
ಕುರಿ. ಮತ್ತೇನ್ ಹಾಕಿರ? ಇಲ್ಲಿ ತಿರುಗಿಲಿ, ಮತ್ತೇನೈತಿ ನಿಮ್ ತೋಟದಾಗೆ?
ಅಂಬ
ಮತ್ತೇನೈತಿ? ಹಾ, ಕೋಳಿ ಐತಾ?
ಕೋಳಿ.
ಇದೆಲ್ಲ ಏನಪ್ಪ ಜಿ ಚಿನ್ನಿ, ಇಲ್ಲಿ ನೋಡಲಿ, ಇದೆ ಇದೆಲ್ಲ ಯಾವ ಗಿಡ ಇದೆಲ್ಲ? ಹಾ, ಇಲ್ಲಿ ತಿರುಗಿಲಿ, ಇಲ್ಲಿ ತಿರುಗ ಇಲ್ಲಿ
ಇಬ್ರು ನೋಡಿ ಏನೋ ಡಿಸ್ಕಷನ್ ನಡೀತಾ ಇತ್ತು.
ಏಯ್
ಸುಮ್ಮನೆ ಇರು,
ಅಂಟ್ಕ ಅಂಟ್ಕ.
ಮಾಡ್ಬಾರ್ದಂಗೆ.
ಒಬ್ರಿಗೊಬ್ರು ಏ ಕಣ್ಕಿರ್ತಿತ್ತು.
ಕಾಲ್ ಪ್ಯಾಂಟ್ ಕೆಳಗೆ ಇಳ್ಕ್ಯಾ. ಪ್ಯಾಂಟು
ಇಲ್ಲ ಐತ್ ನೋಡಪ್ಪಾಜಿ, ಇಲ್ಲ ಐತ್ ನೋಡಲೇ, ಇಲ್ಲ ಐತ್ ನೋಡಲೇ.
ಪ್ಯಾಂಟು ಕೆಳಗೆ ಇಳ್ಕ್ಯಾ.
ಅಂಟ್ಕ ನಿನ್ ಡ್ರೆಸ್ಸಿಗೆ ಅಂಟ್ರಸ್ಕ.
ಹೋಗೋಣ ಅಲ್ಲಿವರೆಗೆ,
ಏನಾಯ್ತು?
ಅಲ್ಲ ಅತ್ತೆಗೆಲ್ಲ ಹಾಕು, ಆಂಟಿಗೆ ಹಾಕು.
ಲಾಸ್ಟ್ವರೆಗೆ ಹೋಗೋಣ ಕೇಳಿದೆ.
ಅಲ್ಲಿ
ಇದು ನೋಡ್ದಂಗ
ಸಿಡ್ಲು ಇದಾಗೈತಾ? ಇದೂ ಆಗೈತೇನಲ್ಲ?
ಇಲ್ಲ, ಅದೊಂದು ಹಿಡ್ದಿರೋ. ಹ್ಞೂ,
ಎಷ್ಟು ಎಕರೆ ಐತಿ ಪವಿ ಇದು?
ಟೋಟಲ್ ಎಂಟು ಅಲ್ಲಿ
ಎಂಟು.
ಆ ಕಬ್ಬಿನೆಲ್ಲ ಸೇರಿ.
ಹ್ಞೂ, ಆ ಕಡೆ ಐತಲ್ಲ ಕಬ್ಬು.
ಹ್ಞೂ, ಹೊಂಡ ಇದು ನೀರಿನ.
ಬಿಟ್ಟಿಲ್ಲ ಕಬ್ಬು?
ಹಾಂ, ಇನ್ನು ಸಣ್ಣದು, ಇನ್ನೂ ಈಗ ಬೀಜ ಹಾಕಿರೋದು.
ಕಬ್ಬಿನ ಬಿಟ್ಟಿಲ್ಲೇನಲ್ಲ? ಲೇಟು ಇನ್ನು.
ಇದು ಕೃಷಿ ಹೊಂಡ.
ನೀರೈತಾ? ಹಾಕ್ಸಿರಾ?
ಸ್ವಲ್ಪ ಐತಿ, ಇಲ್ಲ ಹಾಕಿಲ್ಲ ಅದು.
ಅದೇ ಬರುತ್ತೇನಲ್ಲ ಮಳೆಗೆ.
ಹ್ಞೂ, ಮಳೆಗಾಲದಾಗ ಹೋಗ್ತಲ್ಲ, ಇನ್ನೂ ಐತೆ ನೋಡಿ ನೀರು.
ಆ ಕಡೆ ಅಲ್ಲ ಮೇಲೆ.
ಹ್ಞೂ ಹ್ಞೂ ಅಲ್ಲಿ ಮೇಲೆ ಇತ್ತು.
ಅಯ್ಯಪ್ಪ, ಕೃಷಿ ಹೊಂಡ. ಕಬ್ಬಾಕಿದ್ದಾರೆ, ಇನ್ನೂ ಸಸಿ ಇದೆ. ಮೂರು ಎಕರೆ ಐತಲ್ಲ ಇದು ಕಬ್ಬಿಂದು. ಇನ್ನು ಈ ಕಡೆ ಉಳಿದಿದ್ದು ಎಲ್ಲ ಅಡಿಕೆ. ಒಟ್ಟು ಎಂಟು ಎಕರೆ ಐತಲ್ಲ.
ಹ್ಞೂ, ಏನವ?
ಏಯ್ ಏಯ್ ಹೇಳು.
ಇವನು ಏನು ಮಾಡಕತ್ತಾನ? ರಾಯನ್ ಗಿಡ ನೆಡಕತ್ತೀಯಪ್ಪಾಜಿ? ಗಿಡ ಹಾಕ್ತಿದೀಯಾ? ಅತ್ತು ಬಾರಪ್ಪಾಜಿ. ಮೇವು ಹಾಕಿದ್ದಾರೆ ಆಕಳಿಗೆ ಕುರಿಗೆ. ಇದು ಇಲ್ಲಿ ಬಾಳೆದೊಂದಿಷ್ಟು ಹಾಕಿದ್ದಾರೆ. ಅಡಿಕೆ ಇದೆ, ಮಧ್ಯೆ ಮಧ್ಯೆ ಎಲ್ಲ ಅಡಿಕೆ ಹಾಕಿದ್ದಾರೆ.
ನಾವು ನೀರು ತುಂಬ್ಕೋಬೇಕಿತ್ತು ಕುಡಿಯಕ್ ನಾವು.
ದೂರದಿಂದ ತೆಗೆಯಲೆ ಅಪ್ಪಾಜಿ ಇದು ಬಂಗಾರ.
ಅವನು ಮೊಟ್ಟೆ ಇಟ್ಟನ, ಅದಕ್ಕೆ ಕುತ್ಕೊಂಡ ಕಾವು ಕೊಟ್ಟಂತ. ಎರಡು ಮೊಟ್ಟೆ ಅದಾವು.
ಹೌದಾ?
ಹ್ಮ್, ಎರಡು ಮೊಟ್ಟೆ ಅದಾವು.
ಅಯ್ಯೋ, ಅದ್ರೊಳಗೆ ಕುತ್ಕೊಂಡತ್ತಲೆ.
ತಗೊಂಡು ಹೋಗ್ತೀಯ? ತಗೊಂಡು ಹೋಗೋಣ ಯಾವ್ದಾದ್ರು ಒಂದು.
ಇದು ನಮ್ಮ ದೊಡ್ಡಪ್ಪನ ಇನ್ನೊಬ್ಳು ಮಗಳು ಮನೆಗೆ ಹೋಗಿದ್ವಿ. ಅಲ್ಲಿ ಗಿಳಿ ಎಲ್ಲ ಸಾಕಿದ್ರು. ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ವಿಡಿಯೋ ಮಂತ್ರಾಲಯದಲ್ಲಿ ಮಾಡಿರುವಂತಹ ವಿಡಿಯೋ. ಆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿದರೆ ನನ್ನ ರೀಸೆಂಟ್ ವಿಡಿಯೋದ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ವಿಡಿಯೋ ಏನು ಮಾಡ್ತಾ ಇದ್ದೀನಿ. Thank you so much.